ಸೋಮವಾರದಿಂದ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಿದೆ. ಪ್ರತಿಯೊಬ್ರು ಕೂಡ ಎಂಜಾಯ್ ಮಾಡ್ಬೋದು, ವೀಕ್ಷಣೆಯನ್ನು ಸಹ ಮಾಡ್ಬೋದು. Trivikram ಅವರು Big boss ಬಳಿಕ ಒಂದು ಒಳ್ಳೆ ಆಪರ್ಚುನಿಟಿಯನ್ನ ಪಡೆದುಕೊಂಡಿದ್ದು ಇದೀಗ ಮುದ್ದು ಸೊಸೆಗೆ ಸೆಲೆಕ್ಟ್ ಆಗಿದ್ದಾರೆ. ಜೊತೆಗೆ ಪ್ರತಿಮಾ ಅವರು ಕೂಡ ನಾಯಕಿ ಆಗಿದ್ದಾರೆ. ಸಾಕಷ್ಟು ನಿರೀಕ್ಷೆ ಇರುವಂತಹ ಒಂದು ಪ್ರಾಜೆಕ್ಟ್ ಇದಾಗಿರುತ್ತೆ. ಮತ್ತೆ ಖಂಡಿತವಾಗಿಯೂ ಕೂಡ ಇದಂತೂ ಕ್ಲಿಕ್ ಆಗೇ ಆಗುತ್ತೆ. 7:30ಕ್ಕೆ ಪ್ರಸಾರ ಆಗ್ತಿದೆ. ಲಕ್ಷ್ಮೀಬಾರಮ್ಮ ಮುಗಿಯುತ್ತೆ. ಇದೀಗ ಸೋಮವಾರದಿಂದ ಈ ಒಂದು ಧಾರಾವಾಹಿ ಪ್ರಸಾರ ಆಗ್ತದೆ. ಪ್ರತಿಯೊಬ್ಬರು ಕೂಡ ನೋಡ್ಲೇಬೇಕು. ಯಾಕಂದ್ರೆ Trivikram ಅವರಿಗೆ ಒಂದು ಒಳ್ಳೆ ಅವಕಾಶ ಒಲಿದು ಬಂದಿದೆ. ಇದರಲ್ಲಿ ತುಂಬಾ ಚೆನ್ನಾಗಿ ಭದ್ರೇಗೌಡ ಎಂಬ ಒಂದು ಪಾತ್ರವನ್ನ ನಿಭಾಯಿಸ್ತಾ ಇದ್ದಾರೆ. ಸೊ ಈ ಒಂದು ಧಾರಾವಾಹಿಯಲ್ಲೂ ಕೂಡ ಒಂದು ವಿಶೇಷವಾದಂತಹ ತಿರುವುಗಳು ಕೂಡ ಓಪನ್ ಆಗ್ತಾ ಹೋಗುತ್ತೆ. ಮೊದಲ ವಾರ ಅತಿ ಹೆಚ್ಚು TRP ಖಂಡಿತವಾಗಿಯೂ ಕೂಡ ಸಿಗುತ್ತೆ. ಯಾಕಂದ್ರೆ Trivikram ಅವರು ಬರ್ತಿದ್ದಾರೆ ಅಂತ ಗೊತ್ತಾದ ತಕ್ಷಣ ವೀಕ್ಷಕರು ತುಂಬಾನೇ ಶುಭಾಶಯಗಳನ್ನ ತಿಳಿಸಕ್ಕೆ ಶುರು ಮಾಡ್ತಾರೆ. ಸೊ ಆ ರೀತಿ ಕ್ರೇಜಸ್ ಧಾರಾವಾಹಿಗೂ ಮುಂಚೆನೆ ಶುರುವಾಗಿದೆ. ಈಗಾಗಲೇ ಶೂಟಿಂಗ್ ಕೂಡ ಬರ್ತಿಂದ ಸಾಗುತ್ತೆ. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಶೂಟಿಂಗ್ ಸೆಟ್ ನಲ್ಲಿ ಪ್ರತಿದಿನ ಕೂಡ ಅಷ್ಟೇ ನಟನೆಯನ್ನ ಮಾಡ್ತಾ ಇದ್ದಾರೆ. ನಿಮ್ಗೂ ಕೂಡ ಇಷ್ಟನ, ನೀವು ಕೂಡ ನೋಡ್ತೀರಾ, ಸಪೋರ್ಟ್ ಮಾಡ್ತೀರಾ, ತಪ್ಪದೆ ಕಮೆಂಟ್ ಮಾಡಿ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರತಿಮಾ ಮತ್ತೆ Trivikram ಅವರ ಒಂದು ಕಾಂಬಿನೇಷನ್ ಅಲ್ಲಿ ಧಾರಾವಾಹಿ ಸ್ಟಾರ್ಟ್ ಆಗ್ತಿದೆ. 7:30ಕ್ಕೆ ಪ್ರತಿದಿನ ಕೂಡ ಒಂದು ಧಾರಾವಾಹಿ ಪ್ರಸಾರ ಆಗುತ್ತೆ. ಸೊ ಇವಾಗ ಎಲ್ಲರೂ ಕೂಡ ತಪ್ಪದೆ ನೋಡ್ಲೇಬೇಕು. ಮುದ್ದು ಸೊಸೆ ಅಂತ ಈಗ ಧಾರಾವಾಹಿ ಸ್ಟಾರ್ಟ್ ಆಗ್ತಾ ಇದೆ. ಸುದೀಪ್ ಸರ್ ಅವರು ಕೂಡ ಬಹಳಷ್ಟು ಚೆನ್ನಾಗಿ ವಿಶಸ್ಗಳನ್ನು ಕೂಡ ತಿಳಿಸಿದ್ದಾರೆ Trivikram ಅವರಿಗೆ.